ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಆ ಪ್ರಾರಂಭಿಕ ಹಂತದಲ್ಲಿ ಹಲವಾರು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು, ನಂತರ ಏನು ಜನಸಂಘದಲ್ಲಿದ್ದರೂ ಕೂಡ ಒಂದು ಪಕ್ಷದಲ್ಲಿ ತೊಡಗಿಸಿಕೊಂಡು, ನಂತರವಾಗಿ ಜೀವನ ಅಂತ ಬಂದಾಗ ಒಂದು ವೃತ್ತಿಗೆ ಸೇರ್ಕೊಂಡು, ಸರ್ಕಾರಿ ವೃತ್ತಿಗೆ ಸೇರ್ಕೊಂಡು, ಸರ್ಕಾರಿ ವೃತ್ತಿಯಲ್ಲೂ ಕೂಡ ಮೂವತ್ತ್ ಮೂವತ್ತೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ, ಅದರ ನಂತರ ಸರ್ಕಾರಿ ಏನು ಜೀವನದ ಸರ್ಕಾರಿ ವೃತ್ತಿ ಜೀವನದ ನಿವೃತ್ತಿಯ ನಂತರ ಸಕ್ರಿಯ ರಾಜಕಾರಣಕ್ಕೆ ಬಂದು ಕಳೆದ ಕೆಲವು ವರ್ಷಗಳಿಂದ ಬಿಜೆಪಿ ಪಕ್ಷದಲ್ಲಿ ಅತ್ಯಂತ ಸಕ್ರಿಯವಾಗಿ ಕೊಪ್ಪ ಗ್ರಾಮಾಂತರ ಏನು ಗ್ರಾಮ ಪಂಚಾಯತಿ ಭಾಗದಲ್ಲಿ ಗುರುತಿಸಿಕೊಂಡಿರುವಂತವರು, ಜೊತೆಗೆ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯ ಸದಸ್ಯರಾಗಿಯೂ ಕೂಡ ಮೊದಲ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸ್ತಿರುವಂತಹ ಶ್ರೀಯುತ ಶಿವಶಂಕರ್ ಅವರು ಬರ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ಪರವಾಗಿಲ್ಲ.
ಹಾ, ಶಿವಶಂಕರ್ ಅವರೇ, ಮೊದಲನೇದಾಗಿ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹಾಂ ಹಾಂ ಹೌದು,
ಹೇಗಿದೆ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು?
ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾಯಿದ್ದೀವಿ. ಏನು ಗೌರ್ಮೆಂಟಿನ ಅನುದಾನ ಏನು ಬರ್ತಾ ಇದ್ದಾವೆ ಅದನ್ನು ಸದ್ಬಳಕೆ ಮಾಡ್ಕೊಂಡು ಯಾವುದು ವಾಪಸ್ ಹೋಗದೇ ಇದ್ದ ಹಾಗೆ ಪೂರ್ಣ ಪ್ರಮಾಣದಲ್ಲಿ ಬಳಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್ ಓಕೆ
ಮ ಈ ಅನುದಾನದ ಕೊರತೆಯೇ ಇದೆ ಸ್ವಲ್ಪ ನಮಗೆ. ಏನೋ ಅನು ಅಮೌಂಟ್ ಬೇಡಿಕೆಗೆ ತಕ್ಕಂತೆ ಅನುದಾನ ಇಲ್ಲ.
ಎಸ್ ಓಕೆ ಅಂದ್ರೆ ಒಬ್ರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಅಭಿವೃದ್ಧಿ ಕೆಲಸ ಮಾಡಿದ್ದೀರಾ?
ಹಾಗಾಗಿ ಬಂದ ಅನುದಾನದಲ್ಲಿ ಕಾಲುವೆ ನೀರು ಕಾಲುವೆ ಮಾಡಿಸಿದ್ದೀವಿ, ರೋಡು ಮಾಡಿಸಿದ್ದೀವಿ, ಮನೆಗಳು ಸುಮಾರು ಮನೆಗಳನ್ನ ರಿಪೇರಿ ಮಾಡಿಸ್ಕೊಟ್ಟಿದ್ದೀವಿ.
ಓಕೆ ಹ್ಮ್ ಹ್ಮ್ ಓಕೆ
ರಿಪೇರಿ ಅಂತ ಮಾತ್ರ ಮಾಡ್ಲಿಕ್ಕೆ ಕೊಡಲಿಕ್ಕೆ ಇದಿರೋದು. ಕೆಲವು ಮನೆಗಳನ್ನ ಕಟ್ಸಿಕೊಟ್ಟಿದ್ದೀವಿ.
ಓಕೆ
ಸ ಅವ್ರದ್ದು ಸ್ವಂತ ಸೈಟ್ ಇದ್ದವರಿಗೆ ಮನೆ ಕಟ್ಸಿಕೊಟ್ಟಿದ್ದೀವಿ.
ಹ್ಮ್ ಓಕೆ ಅನ್ನೋ ಒಂದು ಓಕೆ
ಮೊದ ಮೊದಲನೇ ಆದ್ಯತೆ ರ ನೀರು, ರಸ್ತೆ, ನೀರು ಕಾಲುವೆಗಳು ಇವು, ಮತ್ತು ಚರಂಡಿ ಡ್ರೈನೇಜ್ ಮಾಡಿಸಿದ್ದೀವಿ.
ಹಾ ಹ್ಮ್ ಓಕೆ ಓಕೆ ಅದರ ಜೊತೆಯಲ್ಲಿ ಪ್ರಮುಖವಾಗಿ ಶಿವಶಂಕರ್ ಅವರೇ, ಈಗ ನೀವು ಪ್ರಮುಖವಾಗಿ ಅಂತ ಬಂದಾಗ ಒಂದು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಸಂದರ್ಭದಲ್ಲಿ ಹಲವಾರು ನಿರೀಕ್ಷೆಗಳು ನಿಮ್ಮ ಮೇಲೆ ಜನರಿಟ್ಟು ನಿಮಗೆ ವೋಟ್ ಹಾಕಿರ್ತಾರೆ.
ಹಾಂ ಸರ್. ಹೌದು ಹೌದು
ಯಾಕಂದ್ರೆ ಸ್ಥಳೀಯ ಆಡಳಿತದಲ್ಲಿ ಜನರಿಗೆ ದಿನನಿತ್ಯ ಸಿಗುವಂತದ್ದು ಗ್ರಾಮ ಪಂಚಾಯತಿ ಸದಸ್ಯರು.
ಹೌದು ಸಿಗೋ ನಾವು ಸರಿ, ಹೌದು
ನಿಮ್ಮ ಮೇಲೆ ಕೂಡ ಹಲವಾರು ನಿರೀಕ್ಷೆಗಳಿರುತ್ತೆ.
ಹೌದು
ನಿಮಗೆ ಮತದಾನ ಮಾಡಿದಂತಹ ಜನರ ನಿರೀಕ್ಷೆಯನ್ನ ನೀವು ಫುಲ್ಫಿಲ್ ಮಾಡಿದ್ದೀನಿ ಅಂತ ಅನ್ಸುತ್ತೆ ನಿಮ್ಗೆ?
ಅನಿಸುತ್ತೆ ಸರ್. ಯಾಕೆ ಅಂತಂದರೆ ನಾನು ಜನರಿಗೆ ನೀವು ಆಕಾಶ ತಂದು ಅಂಗೈಲಿ ಇಡ್ತೀನಿ ಅಂತೇಳಿ ಹೇಳಿ ಅವರಿಗೆ ಭರವಸೆ ಕೊಟ್ಟು ಎಲೆಕ್ಷನ್ ಕ್ಯಾಂಪೇನ್ ಮಾಡಿಲ್ಲ.
ಓಕೆ
ನಾನು ಏನು ಅನ್ನೋದು ಅವರಿಗೆ ನಾನು ಕೇಳಿದ್ರು ಅಷ್ಟೇ, ನೀವು ಅಧಿಕಾರ ಕೊಟ್ಟರೆ ಕೆಲಸ ಮಾಡ್ತೀನಿ, ಮತ್ತು ಬೇರೆಯವರನ್ನು ದೂರುವುದೇ ಆಗಲಿ ಏನೇ ಆದರೂ ನೀವು ಏನು ಮಾಡಿದರೂ ನಾನು ನಿಮಗೆ ಗೆದ್ದ ಮೇಲೆ ಸಪೋರ್ಟ್ ಮಾಡ್ತೀನಿ ಅನ್ನೋದಾಗಲಿ ಅಂತ ಭರವಸೆಗಳು ಕೊಟ್ಟಿಲ್ಲ.
ಹ್ಮ್ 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 ಓಕೆ
ಯಾಕೆಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಗೆದ್ದ ಮೇಲೆ ಚುನಾವಣೆ ಟೈಮಲ್ಲಿ ಹಿಂದಕ್ಕಿರ್ತಾರೆ, ಗೆದ್ದ ಮೇಲೆ ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು, ಅದು ನಿಯಮದಲ್ಲಿ ಇಲ್ಲದೆ ಇರೋದನ್ನು ಮಾಡಿಕೊಡು ಅಂತ ಹೇಳ್ತಾರೆ.
ಕರೆಕ್ಟ್ ಹ್ಮ್ ಓಕೆ
ಅಂಥ ಭರವಸೆಗಳನ್ನ ನಾನು ಕೊಟ್ಟಿಲ್ಲ. ಹಾಗಾಗಿ ಅಂಥದ್ದು ಯಾರು ನನ್ನ ಹತ್ರ ಕೇಳಲೂ ಇಲ್ಲ. ನಿಯಮಬದ್ಧವಾಗಿದ್ದು ಏನಿದೆ ಅದನ್ನು ಮಾಡಿಸ್ಕೊಟ್ಟಿದ್ದೀನಿ.
ಓಕೆ ನೀವು ಪ್ರಮುಖವಾಗಿ ಗ್ರಾಮ ಪಂಚಾಯತ್ ಬಂದಾಗ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿ ಬಿಜೆಪಿಯ ಬೋರ್ಡ್ ಇರುವಂತದ್ದು.
ಮಾಡಿ ಹೌದು ಸರ್.
ನಿಮ್ಮ ಒಂದು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿಯಾದ ಕೆಲಸಗಳು ನಡೀತಾ ಇದೆ?
ಕೆಲಸಗಳು ಅದೇ ಸರ್, ರಸ್ತೆ ಮೊದಲನೇ ಆದ್ಯತೆ ರಸ್ತೆಗಳು, ಎಲ್ಲರೂ ಕೇಳ್ತಿರೋ ರಸ್ತೆ, ಲೈಟು, ನೀ ನೀರು ಚರ ಚರಂಡಿ ಡ್ರೈನೇಜ್, ವೇಸ್ಟ್ ಡ್ರೈನೇಜ್ಗಳು, ಮತ್ತು ಈ ಕೆಲವು ಕೊಟ್ಟಿಗೆ, ಇಂಗುಗುಂಡಿ ಅವೆಲ್ಲ ಕೇಳ್ತಿದ್ದಾರೆ, ಎಲ್ಲವನ್ನೂ ಮಾಡಿಸ್ಕೊಟ್ಟಿದ್ದೀವಿ.
ಓಕೆ ಓಕೆ ಹ್ಮ್ ಓಕೆ Okay okay
ನಾವು ಯಾರ್ದು ಕೇಳಿದ ಅಂದರೆ ಬಿ ಪಿ ಎಲ್ ಕಾರ್ಡ್ನವರಿಗೆ ಏನು ಕೇಳಿದ್ದಾರೆ ಅವ್ರದ್ದು ಎಲ್ಲರದ್ದು ನೂರಕ್ಕೆ ನೂರು ಮಾಡಿಕೊಟ್ಟಿದ್ವಿ.
okay
A P L ಕಾರ್ಡ್ನವರಿಗೆ ಅವಕಾಶ ಇಲ್ಲ, ಹಾಗಾಗಿ ಮಾಡಿಕೊಡ್ಲಿಲ್ಲ ಅಷ್ಟೆ.
ಓಕೆ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ ಗ್ರಾಮ ಪಂಚಾಯತಿ.
ಹಾಂ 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 ಹಾಂ
ಆ ಮತ್ತೊಮ್ಮೆ ಬಿಜೆಪಿ ಬೋರ್ಡ್ ಬರುವ ವಿಶ್ವಾಸ ಇದೆಯಾ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ?
ಖಂಡಿತ ಖಂಡಿತ ಬರುತ್ತೆ.
ಯಾಕೆ ನಿಮ್ಗೆ ಮತ ಹಾಕ್ಬೇಕು ಜನ?
ಮತ್ತು ಅಭಿವೃದ್ಧಿಗಾಗಿ ಜನ ಮತ ಹಾಕಬೇಕು.
ಓಕೆ. ಹ್ಮ್
ಅಭಿವೃದ್ಧಿ ಟೋಟಲ್ ಅಭಿವೃದ್ಧಿ ಆಗಬೇಕು, ಆ ಏರಿಯಾದ ಅಭಿವೃದ್ಧಿ ಆಗಬೇಕು. ಗೌರ್ಮೆಂಟಿಂದ ಸರ್ಕಾರ ಏನು ಕೊಡುತ್ತೆ ಅದು ನೇರವಾಗಿ ಜನರಿಗೆ ತಲುಪುವಂತಾಗಬೇಕು.
ಎಸ್
ಮಧ್ಯವರ್ತಿಗಳ ಹಾವಳಿ ಇರಬಾರ್ದು.
ಹಾವಳಿ ಇರಬಾರ್ದು. ಓಕೆ.
ಅದಕ್ಕಿಂತ ಹೆಚ್ಚಿಗೆ, ಅನುದಾನಕ್ಕಿಂತ ಹೆಚ್ಚಿಗೆ ಇನ್ನೂ ನಾವು ಸ್ವಲ್ಪ ಜನರ ಸುಖ ಕಷ್ಟ ಆಗಿದೆ ವೈಯಕ್ತಿಕವಾಗಿ ಸ್ಪಂದಿಸ್ತೀವಿ.
ಹ್ಮ್
ಹೋಗಿ ಏನೋ ಕಷ್ಟ ಆಯಿತು, ಯಾರೋ ಮೆಡಿಸಿನ್ನಿಗೆ ಬೇಕಾಯಿತು, ಯಾರೋ ಕಷ್ಟ ಇದೆ ಅಂತ ಬರ್ತಾರೆ, ಅವರಿಗೆ ನಾವು ನಮ್ಮ ಕೈಲಾಗಿದ್ದಕ್ಕಿಂತ ಹೆಚ್ಚಿಗೆ ಮಿಗಿ ಇದು ಮಾಡಿಕೊಡ್ತೀವಿ.
ಓಕೆ.
ಏನು ಸರ್ಕಾರದಿಂದ ಏನು ಅನುದಾನ ಬರುತ್ತೆ, ಏನು ನಿಯಮಬದ್ಧ ಇರುತ್ತೆ, ಯಾರು ಕೇಳಿದ್ರು ಮಾಡಿಕೊಟ್ಟಿದ್ವಿ. ಯಾರು ಆಗಲ್ಲ, ಕೆಲವು ನಾವು ಕೊಟ್ಟಿದ್ದನ್ನೇ ಮಾಡ್ಕೊ ಮಾಡದೇ ಇರೋ ಉದಾಹರಣೆ ಇದ್ದಾವೆ.
ಎಸ್ ಕರೆಕ್ಟ್.
ಮನೆ ರಿಪೇರಿಗಂತ ಕೊಟ್ಟಿದ್ದೀವಿ, ಅದನ್ನು ಮಾಡಿಕೊಡದೇ ಇರೋದಿರುತ್ತೆ.
ಹೌದು.
ಕೆಲವರಿಗೆ ಹೆಚ್ಚಿಗೆ ಅಮೌಂಟ್ ಹಾಕಿ ನಾವು ಮಾಡಿಕೊಟ್ಟಿದ್ದು ಇದೆ. ಮನೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿವರೆಗೆ ಹಾಕಿ ಮಾಡಿಕೊಟ್ಟಿದ್ದು ಇದೆ.
ಓಕೆ ಓಕೆ ಶಿವಶಂಕರ್ ಅವರೇ, ನೀವು ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ.
ಹ್ಞೂ ಸರ್. ಹಾಂ
ಇನ್ನೇನು ಮೂರ್ನಾಲ್ಕು ತಿಂಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇರುವಂಥದ್ದು.
ಹಾಂ ಹಾಂ ಸರ್.
ಎರಡನೇ ಬಾರಿ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ನಗಲಪುರ ಏನು ವಾರ್ಡ್ ಇದೆ, ನಿಮ್ಮ ವಾರ್ಡ್ ವ್ಯಾಪ್ತಿಯಿಂದ ಅದ್ದಡ ವಾರ್ಡ್ನಿಂದ ನಿಮ್ಮನ್ನ ಎರಡನೇ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೋಡ್ಬೋದಾ?
ಹಾಂ ಅದ್ದಡ ವಾರ್ಡ್. ಹಾಂ ಹಾಂ ನನಗೆ ಪಕ್ಷ ಕರೆದು ಕೊಟ್ಟರೆ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಹ್ಮ್ ಓಕೆ
ನಾನಾಗಿ ನಾನು ಕೊಡಿ ಅಂಥೇಳಿ ದುಂಬಾಲು ಬೀಳಲಿಕ್ಕೆ ಹೋಗೋದಿಲ್ಲ.
ಓಕೆ
ಹಂಗೆ ದುಂಬಾಲು ಬೀಳಲಿಕ್ಕೆ ಹೋಗೋದಾಗಿದ್ರೆ ನನಗೆ ಈಗ ಉಪಾಧ್ಯಕ್ಷರ ಸ್ಥಾನ ಸಿಗ್ತಿತ್ತು.
ಓಕೆ
ಹೌದು, ಯಾಕಂದರೆ ಪ ದೇಶ ಮುಖ್ಯ, ಮತ್ತು ಪಕ್ಷನೂ, ಅದಕ್ಕಾಗಿ ಪಕ್ಷನೂ ಮುಖ್ಯ.
ಓಕೆ ಹ್ಮ್
ಪಕ್ಷ ನಾವು ಕಾಂಪಿಟೇಷನ್ ಮಾಡಿಕೊಂಡು ಪಕ್ಷ ಒಡೆಯುವಂಥದ್ದು, ಅದರ ನಂತರ ನಾನು ಕೊಡಲಿಲ್ಲ ಅಂಥೇಳಿ ಬೇರೆ ಬೇಜಾರು ಮಾಡಿಕೊಂಡು ಬೇರೆಯವ್ರ ಪರವಾಗಿ ಕೆಲಸ ಮಾಡೋದು, ನ್ಯೂಟ್ರಲ್ ಆಗೋದು, ಅಂಥದ್ದೆಲ್ಲ ಆಗಬಾರ್ದು.
ಹ್ಮ್ ಓಕೆ ಹ್ಮ್ ಓಕೆ
ಹಾಗಾಗಿ ಅವರು ಹೃತ್ಪೂರ್ವಕ ಕರೆದು ಕೊಟ್ಟರೆ ಮಾಡ್ತೀನಿ, ನಾನೇ ಕೇಳಲಿಕ್ಕೆ ಹೋಗಲ್ಲ.
ಓಕೆ
ಮತ್ತು ಕೇಳಿದರೆ ಆಗೋದಿಲ್ಲ ಅಂತ ಹೇಳೋದಿಲ್ಲ, ಪಲಾಯನವಾದ ಮಾಡೋದಿಲ್ಲ.
ಓಕೆ ಓಕೆ ಶಿವಶಂಕರ್ ಅವರೇ, ನೀವು ಬಂದಾಗ, ನೀವು ವೃತ್ತಿ ಅಂತ ಬಂದಾಗ ಸರ್ಕಾರಿ ಸೆಮಿ ಸರ್ಕಾರಿ ಉದ್ಯೋಗದಲ್ಲಿದ್ರಿ.
ಹಾಂ ಸರ್. ಹ್ಞೂ ಹೌದು ಹೌದು
ಆ ಸರ್ಕಾರಿ ಉದ್ಯೋಗದ ನಮ್ಮ ನಂತರ ನಿವೃತ್ತಿಯ ನಂತರ ರಾಜಕೀಯಕ್ಕೆ ಬಂದಿರುವಂಥದ್ದು ಹೇಗಿತ್ತು ಆ ಒಂದು ಸರ್ಕಾರಿ ಉದ್ಯೋಗದ ದಿನಗಳನ್ನ ಮೆಲುಕು ಹಾಕಿದ್ರೆ ಹೇಗೆ ಅನ್ಸುತ್ತೆ?
ಹೌದು ಹೌದು. ಸರ್, ನನಗೆ ರಾಜಕೀಯದ ಇದು ನನಗೆ ಶಾಲೆಯಿಂದನೂ ಇತ್ತು.
ಓಕೆ, ರಾಜಕೀಯ ಆಸಕ್ತಿ.
ನನಗೆ ಶಾಲೆಯಿಂದನೂ ನಮ್ಮ ದೇಶದ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು ನನಗೆ ಮಿಡ್ಲ್ ಸ್ಕೂಲ್ನಿಂದನೂ ಇತ್ತು.
ಓಕೆ
ಅದ್ರ ಮೇಲೆ ನನ್ನ ಉದ್ಯೋಗ ಆಯಿತು, ಆವಾಗಲೂ ನನಗೆ ಕೋರಿತಾ ಇತ್ತು. ಈಗ ಬಂದು ಜಮೀನು ಮನೆ ಮಾಡ್ಕೊತೀನಿ.
ಓಕೆ ಹ್ಮ್
ಈಗ ಅದ್ರ ಮೇಲೆ ನನಗೆ ಈ ವ್ಯವಸ್ಥೆ ಸರಿ ಇಲ್ಲ ಅನ್ನಿಸ್ತಿತ್ತು. ಇದೊಂದು ಕರೆದು ಯಾರೋ ಅವರೇ ಬಂದು ಕೇಳಿದರು, ನಮ್ಮ ಪಕ್ಷದಿಂದ ಕರೆದು ನೀವು ನಿಲ್ಲಿ ಮಾಡ್ತೀವಿ.
ಕರೆಕ್ಟ್. ಹ್ಮ್
ನಾನು ಒಪ್ಪಲಿಲ್ಲ, ಬೇಡ ನನಗೆ ಪಾಲಿಟಿಕ್ಸ್ ಎಲ್ಲ ಆಗಲ್ಲ, ಟೈಮು ಇರಲ್ಲ, ಇಲ್ಲ ನೀವು ನಿಲ್ಲಬೇಕು ಅಂದರು.
ಹಾ
ನಿಲ್ಲಿಸಿದ್ರು. ನಿಲ್ಲಿಸಿ ಹೋದ್ಮೇಲೆ ಗೆದ್ಕೊಂಡ್ಬಂದ್ವಿ. ಇನ್ನು ಸರ್ಕಾರಿ ನೌಕರಿಗೆ ಹೋದರೆ ಲೆಕ್ಕ ಹಾಕಿದರೆ ಸರ್ಕಾರಿ ನೌಕರಿಯಲ್ಲಿ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗೋದು ಭಾಳ ಕಷ್ಟ ಇದೆ.
ಕರೆಕ್ಟ್.
ನಿಯತ್ತಾಗಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ,
ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ಇನ್ನೂ ಕಷ್ಟ ಇದೆ.
ಇನ್ನೂ ಕಷ್ಟನೇ, ಆಗೋದೇ ಇಲ್ಲ.
Okay
ಅವನು ಏನಾದರೂ ತಪ್ಪು ಮಾಡಲೇಬೇಕು, ತಪ್ಪು ಮಾಡಿದರೆ ಮಾತ್ರ ಅವನು ಸಕ್ಸಸ್ ಆಗ್ತಾನೆ.
ಓಕೆ ಓಕೆ
ಒಂದು ವೇಳೆ ತಪ್ಪು ಮಾಡದೆ ಅವನ ಒಂದೇ ಒಂದು ದಾರಿ ಹಿಡ್ಕೊಂಡು ಹೋದರೆ ಅವನನ್ನು ಎಲ್ಲಿ ಹಳ್ಳ ಹತ್ತಿಸ್ಬೇಕು ನೋಡಿಕೊಂಡು ಅಲ್ಲಿ ಹಳ್ಳ ಹತ್ತಿಸ್ತಾರೆ.
correct. ಹೌದು.
ಅವೆಲ್ಲ ಅನುಭವ ಆಗಿದೆ ನಮಗೆ
ಓಕೆ, ನೀವು ಸರ್ಕಾರಿ ಸೇವೆ ನಿವೃತ್ತಿಯ ನಂತರ ರಾಜಕೀಯಕ್ಕೆ ಬಂದ್ರಿ. ನೀವು ಬಿಜೆಪಿ ಪಕ್ಷವನ್ನು ಆಯ್ಕೆ ಮಾಡ್ಕೊಳ್ಳೋ ಕಾರಣ ಏನು?
ರಾಜಕೀಯ ಬಗ್ಗೆ.
ಈಗ ಜೆ ಡಿ ಎಸ್ ಇತ್ತು, ಕಾಂಗ್ರೆಸ್ ಇತ್ತು, ಅವೆಲ್ಲವನ್ನ ಬಿಟ್ಟು ಬಿಜೆಪಿ ಪಕ್ಷವನ್ನು ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಇಲ್ಲಿ ದೇಶದ ಏಕತೆ, ಅಖಂಡತೆ, ಸಮಗ್ರತೆ, ಸಮೃದ್ಧತೆಯ ಬಗ್ಗೆ ಲೆಕ್ಕ ಹಾಕೋದಾದರೆ ಬಿ ಜೆ ಪಿ ಒಂದೇ ಪಕ್ಷ, ದೇಶಕ್ಕಾಗಿ ಹೋರಾಡುವ ಪಕ್ಷ ಬಿ ಜೆ ಪಿ ಒಂದೇ ಒಂದೇ.
ಓಕೆ ಓಕೆ
ಇನ್ನು ಆಪೋಸಿಟ್ ಅಂದರೆ ಇಲ್ಲಿ ಸರಿಯಾಗಿದ್ದ ರಾಜಕೀಯ ಪಕ್ಷಗಳು ನನ್ನ ಇದರ ಪ್ರಕಾರದಲ್ಲಿ ಎರಡೇ, ಒಂದು ಬಿ ಜೆ ಪಿ, ಇನ್ನೊಂದು C P I, C P M.
ಹ್ಮ್ Okay
ಯಾಕೆ ಅಂದರೆ ಅವರು ಅವ್ರದ್ದು ತತ್ವ ಏನಿದೆಯೋ ಗೆಲ್ಲಿಕ್ಕಾಗಿ ಅವರ ತತ್ವಗಳನ್ನು ಅವರು ಬಲಿ ಕೊಡಲಿಲ್ಲ.
ಎಸ್
ಸಿ ಪಿ I ಎಮ್ನವರಾದರೂ ಅವ್ರ ತತ್ವ ಅವ್ರು ಹೇಳಿದಾರೆ, ನಾವು ಅದು ಮಾಡ್ತೀವಿ ಅಂದ್ರೆ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ ಅವರು.
ಓಕೆ
ಗೆಲ್ಲಿಕ್ಕಾಗಿ ಅದು ಇಲ್ಲೊಂದು ಕಡೆ ಹೇಳ್ಕೊಂಡು ಅಲ್ಲೊಂದು ಕಡೆ ಮಾಡ್ಕೊಂಡ್ ಬಂದಿಲ್ಲ.
ಓಕೆ
ಬಿ ಜೆ ಪಿಯವರಿಗೆ ದೇಶದ ಅಖಂಡತೆ ಬಗ್ಗೆ ವಿಶ್ವಾಸ ಇದೆ, ನಂಬಿಕೆ ಇದೆ, ಅವರು ಆ ಬಗ್ಗೆ ಕೆಲಸ ಮಾಡ್ತಾರೆ. ಹಾಗಾಗಿ ನಾನು ಬಿ ಜೆ ಪಿಯನ್ನು ಆಯ್ಕೆ ಮಾಡಿಕೊಂಡೆ.
ಒಬ್ಬ ಬಿಜೆಪಿಯ ಕಾರ್ಯಕರ್ತರಾಗಿ, ಬಿಜೆಪಿ ಬೆಂಬಲಿತ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಬಿಜೆಪಿ ಮುಖಂಡರಾಗಿ ನಿಮ್ಗೆ ಖುಷಿ ಇದೆಯಾ?
ಹಾಂ ಸರ್, ಹಾಂ ಸರ್, ಹಾಂ. ಖುಷಿ ಇದೆ ಸರ್.
ಓಕೆ
ಆದರೆ ಇನ್ನೂ ನಮ್ಮ ಪಕ್ಷ ಕೆಲಸ ಮಾಡೋದು ಇದ್ರ ಬಗ್ಗೆ, ದೇಶದ ಏಕತೆಯ ಬಗ್ಗೆ ಇನ್ನೂ ಡೇರಿಂಗಲ್ಲಿ ಸ್ವಲ್ಪ ಕೆಲಸ ಮಾಡಬೇಕು ಅನಿಸುತ್ತೆ.
ಓಕೆ
ಇದೇ ಲೆವೆಲಲ್ಲಿ ಹೋದರೆ ನಾವು ನಿಧಾನ ಆಗ್ಬೋದು, ನಮ್ಮ ಗುರಿ ಮುಟ್ಟೋದು.
ಓಕೆ ಇನ್ನೂ ಒಂದು ಸ್ವಲ್ಪ ಮುನ್ನುಗ್ಗಬೇಕು.
ಹಾಂ ಸರ್, ಮುನ್ನೋಗ್ಬೇಕಾಗತ್ತೆ, ಮುನ್ನೋಗ್ಬೇಕು.
ಅದ್ರ ಜೊತೆಯಲ್ಲಿ ನೀವು ಹೇಳಿದ್ರಿ ಗ್ರಾಮ ಪಂಚಾಯತಿ ಅಂತ ಬಂದಾಗ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಅನುದಾನದಲ್ಲಿ ಯಾವುದೇ ರೀತಿ ಹೆಚ್ಚಾದಾಗಿ ಅಭಿವೃದ್ಧಿ ಕೆಲಸ ಮಾಡಲು ಸಾಧ್ಯ ಇಲ್ಲ.
ಹೌದು, ಹೌದು,
ಶಾಸಕರ ಕಡೆಯಿಂದ ಆಗಿರ್ಬೋದು, ಸರ್ಕಾರದಿಂದ ಹೆಚ್ಚಿನ ಅನುದಾನ ಬೇಕು.
ಬ ಬರ ಬರಲೇಬೇಕು ಬರಲೇಬೇಕು.
ನಿಮ್ಮ ಒಂದು ವಾರ್ಡ್ಗೆ, ಅದ್ದಡ ವಾರ್ಡ್ಗೆ ಆಗಿರ್ಬೋದು, ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಗೆ ಶಾಸಕರ ಕಡೆಯಿಂದ ಅನುದಾನ ಸಿಕ್ಕಿದ್ಯಾ?
ಹಾಂ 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 ಸರ್. ಇವರು ನಮಗೆ ಈಗ ಜೀವರಾಜ್ ಇರುವಾಗ ಅಲ್ಲಿ ದೊಡ್ಡಬೈಲು ಅಂತ ಹೇಳಿ ಕಾ ಚೌಕಿ ಹತ್ರ ಒಂದು ರೋಡ್ ಆಗಿದೆ, ಅದೊಂದು ಬಂದಿದೆ.
ಓಕೆ ಹಾ, ಜೋರ ಇದ್ದಾಗ. ಓಕೆ
ಅದರ ಮೇಲೆ ಇವರು ಕಾಂಗ್ರೆಸ್ ಇವರು ಬಂದ ಮೇಲೆ ಇಲ್ಲಿ ಹಾಲ್ಗಾರಲ್ಲಿ ಒಂದು ನೂರು ಮೀಟ್ರ್ ರಸ್ತೆ ಆಗಿದೆ, ಅಲ್ಲಿ ನಗಲಾಪುರದಲ್ಲಿ ಒಂದು ನೂರು ಮೀಟ್ರ್ ರಸ್ತೆ ಆಗಿದ್ದು ಟಾರ್ ರೋಡ್ ಆಗಿದ್ದು ನನ್ನ ಗಮನಕ್ಕೆ ಬರುತ್ತೆ.
ಓಕೆ ಹ್ಮ್ ಓಕೆ.
ಮತ್ತೆ ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ.
ಈಗ ಪಂಚಾಯತಿಗೆ ಏನಾದರೂ ವಿಶೇಷ ಅನುದಾನ ಕೊಟ್ಟಿದ್ದಾರಾ?
ನನ್ನ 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 ವಾರ್ಡಿಂದ, ನನ್ನ ಅದಡ ವಾರ್ಡಿಂದ
ನಿಮ್ಮ ವಾರ್ಡಿಗೆ ಇತ್ತೀಚಿನ ದಿನಗಳಲ್ಲಿ ಏನಾದರೂ ಅನುದಾನ ಕೊಟ್ಟಿಯಾರಾ?
ಇಲ್ಲ, ಸದ್ಯ ಯಾವುದು ಅನುದಾನ ಬರಲಿಲ್ಲ.
ಓಕೆ. ಈಗ ನಿಮಗೆ ಚುನಾವಣೆ ಅಂತ ಬಂದಾಗ ಅಥವಾ ಪಕ್ಷದ ಬಗ್ಗೆ ಈಗ ಬಿಜೆಪಿಯಲ್ಲಿ ನೀವು ಗುರುತಿಸ್ಕೊಂಡಿರುವಂಥದ್ದು, ಸಂಘಟನೆ ಕುರಿತಾಗಿ ಏನಾದರೂ ಆಸಕ್ತಿ ಇತ್ತ ನಿಮ್ಗೆ?
ಹೌದು.
ಅದು ನಾನು ಯಾವ್ದಾದ್ರು ಪಕ್ಷ ಜವಾಬ್ದಾರಿಯಲ್ಲಿ ಇರಬೇಕಿತ್ತು, ಈ ರೀತಿಯಾಗಿ ಆಸಕ್ತಿ ಏನಾದ್ರು ಇತ್ತ?
ಇಲ್ಲ, ಸಂಘ ಚೆನ್ನಾಗಿರಬೇಕು, ನನಗೆ ಯಾವುದೇ ಜವಾಬ್ದಾರಿ ಬೇಕು ಅಂತಿಲ್ಲ.
ಓಕೆ
ಸಂಘ ಸ್ಟ್ರಾಂಗ್ ಆಗಿರಬೇಕು, ದೇಶದ ದೇಶ ರಕ್ಷಣೆಗೆ ನಾವು ಕಟಿಬದ್ಧರಾಗಿರಬೇಕು. ಆ ಬ ಆ ಬಗ್ಗೆ ನಾವು ಪ್ರಯತ್ನ ಪಡಬೇಕು ಅನ್ನೋದಿದೆ.
ಹ್ಮ್
ನನಗೆ ಯಾವುದೇ ಜವಾಬ್ದಾರಿ ಬೇಕು, ಅಧಿಕಾರ ಬೇಕು ಅನ್ನೋದು ನಾನು ಯೋಚನೆ ಮಾಡಿಲ್ಲ. ಯಾವುದು ಯಾವ ಸಂಘಟನೆಯು ಬಿ ಜೆ ಪಿ ಆದರೂ ಯಾವ ಲೆವೆಲಲ್ಲಿ ದೇಶದ ಏಕತೆಗೆ ಮಾಡಬೇಕಾಗಿತ್ತು ಆ ಲೆವೆಲಲ್ಲಿ ಮಾಡ್ತಾ ಇಲ್ಲ ಅಂತ ನನಗೂ ಅನಿಸುತ್ತೆ.
ಓಕೆ, ಪ್ರಮುಖವಾಗಿ ಶಿವಶಂಕರ್ ಅವರೇ, ಈಗ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದವರಿಗೆ ಅಥವಾ ಒಬ್ರು ನಿಮ್ ಕೂಡ ಹಲವಾರು ಅನುಭವಗಳಿರುವಂಥದ್ದು, ಹಾಗೆ ನಿಮ್ಮ ಒಂದು ಅದ್ದಡ ಗ್ರಾಮ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ನೀವೇನ್ ಕನ್ಸಿಟ್ಕೊಂಡಿದ್ರಿ?
ಹೌದು ಹಾಂ ಸರ್, ಹೌದು ಸರ್. ಹಾಂ, ಕನಸು ಅಂತ ಹೇಳಿದರೆ ಮೇಯ್ನು ನಮಗೆ ಎಲ್ರಿಗೂ ಮನೆ ಒಂದು ಆಗ್ಬೇಕು ಸರ್.
ಓಕೆ.
ಮನೆ ಇರೋ ಮನೆಯೂ ಕೆಲವ್ರದ್ದು ಸರಿ ಇಲ್ಲ, ಕೆಲವು ಮಾಡಿಕೊಟ್ಟಿದ್ವಿ.
ಹ್ಮ್ ಓಕೆ.
ಆದ್ರೆ ಈ ವರ್ಷದಲ್ಲಿ ಮೂರು ಮನೆ ನಾಲ್ಕು ಮನೆ ಮಾಡಿದರೆ ಮುಗಿಯಲ್ಲ, ಮನೆಗಳು ಬೇಕು.
ಹ್ಮ್ ಎಸ್, ಮುಗಿಯಲ್ಲ.
ಮತ್ತು ಇನ್ನು ಕೆಲವರಿಗೆ ಸೈಟು ಇಲ್ಲ, ಮನೆಯೂ ಇಲ್ಲ ಅಂಥವರು ಇದ್ದಾರೆ.
ಹ್ಮ್
ಅವರಿಗೆ ಏನಾದರೂ ಒಂದು ಈಗ ಇಂಡಿವಿಜುವಲ್ ಸೈಟ್ ಕೊಡ್ಲಿಕ್ಕೆ ಆಗಲ್ಲ ಅಂತಂದರೆ ಈ ಅಪಾರ್ಟ್ಮೆಂಟ್ ಟೈಪ್ ಮಾಡಿಸಿ ಆದರೂ ಈಗ ಯಾಕಂದರೆ ಈ ನೀರು ಜಾಗ ಜಾಗದ ಈಗ ಭಾಳ ಕಷ್ಟ ಇದೆ, ಇನ್ನು ಮೊದಲು ಸಿಕ್ಕದಂಗೆ ಜಾಗ ಸಿಗಲ್ಲ.
ಹ್ಮ್ ಎಸ್, ಕರೆಕ್ಟ್. ಹ್ಮ್ ಕರೆಕ್ಟ್, ಹೌದು.
ಹಾಗಾಗಿ ಒಂದು ಮನೇಲಿ ಒಂದು ಇಪ್ಪತ್ತೈದು ಮೂವತ್ತು ಒಂದು ಅಪಾರ್ಟ್ಮೆಂಟಲ್ಲಿ ಇಪ್ಪತ್ತೈದು ಮೂವತ್ತು ಮನೆ ಮಾಡಿ ಒಂದು ಏರಿಯಾದಲ್ಲಿ ಕೊಡುವಂಗಿದ್ರೆ ಯಾರಿಗೆ ಅಗತ್ಯ ಇದೆಯೋ ಅವ್ರು ಹೋಗ್ತಾರೆ ಅಲ್ಲಿಗೆ.
ಹ್ಮ್ ಹ್ಮ್ ಓಕೆ
ಆವಾಗ ನಮಗೆ ಮನೆ ಇಲ್ಲ ಅಂತ ಯಾರು ಹೇಳುವಂಗಿಲ್ಲ. ಮನೆ ಇಲ್ಲ ಅಂದ್ರೆ ನೋಡ್ರಿ ಅಲ್ಲಿದೆ ಅಂತ ನಮಗೂ ಒಂದು ಹೇಳಲಿಕ್ಕಾಗತ್ತೆ.
ಓಕೆ
ಅದೊಂದು. ಮತ್ತು ಇನ್ನು ಅನ್ನ ವಸ ವಸ್ತ್ರ ಅವೆಲ್ಲ ಸರ್ಕಾರದವರು ಆದಷ್ಟು ಮಾಡ್ಕೊತಾರೆ, ಸರ್ಕಾರದ್ದು ಕೊಡೋದು ಕೊಡ್ತಾ ಇದ್ದಾರೆ.
ಹ್ಮ್ ಓಕೆ,
ಇನ್ನು ನಾವು ಮೇಯ್ನಾಗಿ ಮಾಡಬೇಕಾಗಿ ರಸ್ತೆಗಳು ಕೆಲವು ಕಡೆ ಭಾಳ ಈಗ ಅಂದ್ರೆ ಕಷ್ಟನೂ ಇದೆ. ಎರಡು ಮೂರು ಮನೆ ಇರುತ್ತೆ, ಮೂರು ನಾಲ್ಕು ಕಿಲೋಮೀಟ್ರ್ ದೂರ ಎರಡು ಮೂರು ಮನೆ ಇರುತ್ತೆ,
ಹೌದು, ಕರೆಕ್ಟ್, ಹೌದು. ಮಲೆನಾಡಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದು ಭಾರಿ ಕಷ್ಟನೇ.
ಕಷ್ಟ.
ಎಸ್,
ಅಲ್ಲಿ ಹೋದ್ಕೊಳ್ಳೆ ಅವ್ರು ಕೇಳ್ತಾರೆ ರೋಡ್ ಆಗಿಲ್ಲ ಅಂತೇಳಿ. ರೋಡ್ ಆಗಿ ಇಲ್ಲಿ ಅವ್ರಿಗೆ ರೋಡ್ ಮಾಡಬೇಕು ಅಂತ ನಾವೇನಾದರೂ ಪ್ರಯತ್ನ ಪಟ್ಟರೆ ಅಲ್ಲಿ ಇರೋದು ಒಂದು ಮನೆ ರೀ, ಒಂದು ಮನೆಗೆ ಎರಡು ಮನೆಗೆ ಅಷ್ಟು ಖರ್ಚು ಮಾಡ್ಲಿಕ್ಕಾಗತ್ತಾ?
ಹ್ಮ್ ಕರೆಕ್ಟ್.
ಅದು ಒಂದು ಬರುತ್ತೆ ರಸ್ತೆದು ಒಂದು.
ಹಲವಾರು ರೀತಿಯ ಚರ್ಚೆಗಳು ಕೂಡ ನಡೆಯುತ್ತವೆ.
ಹೌದು ಹೌದು
ಹೌದು, ಅಲ್ಲಿ ಪರ ವಿರೋಧ ಕೂಡ ವ್ಯಕ್ತವಾಗುತ್ತೆ.
ಆಗತ್ತೆ.
ಎಸ್,
ಅಲ್ಲಿಗಲ್ಲ, ಅಲ್ಲಿ ಇಲ್ಲಿ ಇಷ್ಟು ಮನೆ ಇದೆ ನೋಡ್ರಿ, ಇಲ್ಲಿ ಕೊಡ್ರಿ.
ಕರೆಕ್ಟ್
ಮತ್ತೊಂದು ಇನ್ನೊಂದು ಏನಿದೆ ಅಂದರೆ ಅಲ್ಲಿ ಇಪ್ಪತ್ತೈದು ಪರ್ಸೆಂಟು ಎಸ್ ಸಿಗೆ ಹೋಗುತ್ತೆ, ಅವರು ಇರೋ ಕಡೆ ಕೊಡಬೇಕಾಗತ್ತೆ.
ಕರೆಕ್ಟ್. ಹ್ಮ್ ಕರೆಕ್ಟ್, ಹೌದು,
ಇನ್ನೊಂದು ಐದು ಪರ್ಸೆಂಟು ಹ್ಯಾಂಡಿಕ್ಯಾಪ್ಟೆಡ್ ಅಲ್ಲಿಗೆ ಹೋಗುತ್ತೆ. ಅವೆಲ್ಲ ಆದವಾಗ ಉಳಿದಿದ್ದು ಹೆಚ್ಚಿಗೆ ಉಳಿಯೋದಿಲ್ಲ ಅಲ್ಲಿ, ಹಿಂಗೆ ಹಂಗಾಗಿದೆ.
ಕರೆಕ್ಟ್
ಇನ್ನೇನು ಮೇನ್ ಅಂದರೆ ಈಗ ಕೆಲವು ಇಂಗು ಗುಂಡಿಗಳು, ಅದು ಈ ಸ್ವಚ್ಛತೆಯ ಬಗ್ಗೆ ಬಂದಾಗ ಬೇರೆದಕ್ಕೆ ಆಗದೇ ಇದ್ರೂ ಕೂಡ ಈ ಇಂಗು ಗುಂಡಿಗಳಿಗೆಲ್ಲ ಎ ಪಿ ಎಲ್ ಕಾರ್ಡ್ನವರಿಗೂ ಅವಕಾಶ ಕೊಟ್ಟರೆ ಸ್ವಚ್ಛ ಭಾರತ ನಿರ್ಮಾಣ ಕನಸು ನನಸಾಗುತ್ತೆ.
ಕರೆಕ್ಟ್. ಓಕೆ, ಅದರ ಜೊತೆಯಲ್ಲಿ ಆ ಪ್ರಮುಖ ಓಕೆ ಓಕೆ ಈಗ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದವರಿಗೆ ಆ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಇರುವಂಥ ಈ ಹೌದು ನನ್ನ ಈ ಒಂದು ಪ್ರಮುಖ ಸಮಸ್ಯೆ ಇದೆ ಅಥವಾ ನನ್ನ ಪಂಚಾಯತಿಯಲ್ಲಿ ಯಾವ ಸಮಸ್ಯೆಗಳಿದೆ ಅನ್ನೋದು ನಿಮಗೆ ಅತ್ಯಂತ ಕರೆಕ್ಟ್ ಆಗಿ ಗೊತ್ತಾಗಿರುತ್ತೆ.
ಅದ್ರ ಜೊತೆ ಹೌದು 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 ಹಾಂ ಸರ್, ಹಾಂ ಸರ್, ಹಾಂ ಹೌದು ಹೌದು
ಹಾಗೆ ನಿಮ್ಮ ಒಂದು ವಾರ್ಡ್ ಆಗಿರುವುದು ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂಥ ಪ್ರಮುಖ ಸಮಸ್ಯೆ ಏನು?
ಹಾಂ ಸರ್. ಸಮಸ್ಯೆ ಈಗ ಅದೇ ರಸ್ತೆದು ಒಂದು, ಮತ್ತು ಡ್ರೈನೇಜ್ಗಳು.
ರಸ್ತೆ. ಹ್ಮ್
ಡ್ರೈನೇಜು ಈಗ ಮನೆದು ನೀರು ಎಲ್ಲ ರೋಡಿಗೆ ಬಿಡ್ತಿದ್ದಾರೆ.
ಹ್ಮ್ ಹ್ಮ್
ಅವಕ್ಕೆ ಅದೇ ಹೇಳಿದ್ನಲ್ಲ, ಈ ಎ ಪಿ ಎಲ್ ಕಾರ್ಡ್ನವ್ರಿಗೆ ಇಂಗು ಗುಂಡಿ ಇದ್ದರೆ ನಾವು ಮಾಡ್ಕೊಳ್ರಿ ಅಂತ, ಇಂಗು ಗುಂಡು ಮಾಡ್ಕೊಳ್ಳಿ, ರೋಡಿಗೆ ಬಿಡಬೇಡಿ ಅಂತ ಹೇಳಲಿಕ್ಕೆ ನಮ್ಗೆ ಅಧಿಕಾರ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್
ಈಗ ನಾನು ರೋಡಿಗೆ ಬಿಡಬೇಡ್ರಿ ಅಂದ್ರೆ ಮತ್ತೆ ಏನು ಮಾಡ್ಬೇಕ್ರಿ ಕೇಳಿದ್ರೆ ಅವ್ರು ನಮ್ಗೆ ಹೇಳಲಿಕ್ಕೆ ಇದಿಲ್ಲ, ಆಗಲ್ಲ.
ಕರೆಕ್ಟ್, ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಕರೆಕ್ಟ್
ಅನುಕೂಲ ಇದ್ದವರು ಕೂಡ ರೋಡಿಗೆ ಬಿಡ್ತಾರೆ.
ಕರೆಕ್ಟ್, ಹೌದು,
ಡ್ರೈನೇಜ್ಗಳಾಗಬೇಕು. ಡ್ರೈನೇಜ್ ಅಂತ ಹೇಳಿದ್ರೆ ನಮ್ಗೆ ವರ್ಷಕ್ಕೆ ಒಂದು ಐವತ್ತು ಮೀಟ್ರು ನೂರು ಮೀಟ್ರು ಡ್ರೈನೇಜ್ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ.
ಕರೆಕ್ಟ್. ಹ್ಮ್ ಕರೆಕ್ಟ್.
ಅದು ಇಡೀ ಒಂದು ಅದ್ದಡ ವಾರ್ಡಿಗೆ ನಮ್ಮಲ್ಲಿ ಸುಮಾರು ಮುನ್ನೂರೈವತ್ತು ಮನೆ ಇದ್ದಾವೆ.
ಹ್ಮ್.
ಸುಮಾರು ಹದಿನೆಂಟು ಏರಿಯಾ ಬರ್ತವೆ. ಅದೇನು ಏನೊಂದು ಹೆಸರು ಹೇಳ್ತಾರೆ ಅದಕ್ಕೆ, ಹದಿನೆಂಟು ಏರಿಯಾ ಬರುತ್ತೆ.
ಕರೆಕ್ಟ್. ಓಕೆ.
ಆ ಏರಿಯಾದಲ್ಲಿ ನಾನು ಒಬ್ಬನಿಗೆ ನನಗೊಂದು ಐವತ್ತು ಬೂತಿಗೆ ಅಲ್ಲ ಬೂತ್ ನಮ್ಮ ಬೂತಿಗೆ ಹದಿನೆಂಟು ಅಲ್ಲಿ ಗುಂಪು ಮನೆಗಳು ಬರ್ತವೆ.
ನಿಮ್ಮೊಂದು ಬೂತು. ಓಕೆ. ಓಕೆ.
ಹಾಲ್ಗಾರು, ಹೆಚ್ಚೆ, ಕೊಡುಗೆ ಅಂತ.
ಗೊತ್ತಾಯ್ತು ಗೊತ್ತಾಯ್ತು. ಎಸ್. ಓಕೆ.
ನನಗೆ ಒಬ್ಬನಿಗೆ ನಾಲ್ಕು ಜನರಿಗೆ ಒಂದು ಐವತ್ತೈವತ್ತು ಕಿಲೋಮೀಟರ್ ಸೇರಿದರೆ ಇನ್ನೂರು ಇನ್ನೂರು ಮೀಟ್ರು ಡ್ರೈನೇಜ್ ಮಾಡಲಿಕ್ಕೆ ಆಗುತ್ತೆ ವರ್ಷಕ್ಕೆ.
ಹ್ಮ್. ಹೌದು.
ಅದು ಸಾಕಾಗೋದಿಲ್ಲ.
ಕರೆಕ್ಟ್.
ಮತ್ತು ಎನ್ ಆರ್ ಇ ಜಿಯಲ್ಲಿ ಮಾಡ್ಬೋದು, ಅದಕ್ಕೆ ನೂರಾರು ಕಂಡೀಷನ್ಗಳು.
ಹ್ಮ್. ಕರೆಕ್ಟ್.
ಈಗ ಯಾವುದೋ ಒಂದು ಪೇಪರಲ್ಲಿ ನೋಡಿದ್ವಿ, ಏಳು ಕೋಟಿ ಅನುದಾನ ಇರುತ್ತೆ ಇದಕ್ಕೆ ಪಂಚಾಯಿತಿಗೆ, ಯಾರು ಕೆಲಸನೇ ಮಾಡಲ್ಲ ಅಂತ.
ಹ್ಮ್. ಹ್ಮ್.
ಅದು ಏನಾಗುತ್ತೆ, ಅನ್ ಅನುದಾನ ಏಳು ಕೋಟಿ ನಮ್ಮ ಅಕೌಂಟಿಗೆ ಏನು ಟ್ರಾನ್ಸ್ಫರ್ ಮಾಡಿರಲ್ಲ, ಗೌರ್ಮೆಂಟ್ ಲೆವೆಲಲ್ಲಿ ಇರುತ್ತೆ, ಅದನ್ನಷ್ಟು ಉಪಯೋಗಿಸ್ಕೊಬೋದು.
ಓಕೆ.
ಉಪಯೋಗಿಸ್ಕೊಳ್ಬೇಕಾದ್ರೆ ಈ ಎ ಪಿ ಎಲ್ ಕಾರ್ಡ್ನವರಿಗೂ ಕೆಲವು ಸೌಲಭ್ಯಗಳನ್ನ ಕೊಟ್ಟರೆ ಉಪಯೋಗಿಸ್ಕೊಬೋದು.
ಹೌದು. ಕರೆಕ್ಟ್.
ಈ ಕೊಟ್ಟಿಗೆ ಕಡೆಗೆ ಕೆಲವ್ರದ್ದು ಎ ಪಿ ಎಲ್ ಕಾರ್ಡು ಅಂತ ಇರುತ್ತೆ, ಅವ್ರು ಯಾವುದಕ್ಕೂ ಏನು ಅವರು ವಂಚಿತರಾಗಿದ್ದಾರೆ.
ಹ್ಮ್. ಯಾವ ಸೌಲಭ್ಯಗಳಿಂದ ವಂಚಿತರಾಗಿರ್ತಾರೆ.
ಅವರು ನಿಜವಾಗಿಯೂ ಅಂದರೆ ಅವರು ಭಾರಿ ಶ್ರೀಮಂತರೇನಲ್ಲ.
ಓಕೆ.
ಯಾವುದು ಹತ್ತು ಗುಂಟೆ ತೋಟ ಹದಿನೈದು ಗುಂಟೆ ತೋಟ ಇದ್ದರೆ ಅವ್ರನ್ನ ಎ ಪಿ ಎಲ್ ಕಾರ್ಡ್ ಮಾಡ್ತಾರೆ.
ಕರೆಕ್ಟ್. ಹೌದು.
ಅವರಿಗೆ ಯಾವುದೇ ಸೌಲಭ್ಯ, ಕೊಟ್ಟಿಗೆ ಇರಲಿ, ಕಾರ್ ಬೈಕಿಗಿಂತ ಬೈಕ್ ರೇಟಲ್ಲಿ ಎರಡು ಕಾರ್ ತೊಗೊಬೋದು ಈಗ.
ಒಂದು ಕಾರ್ ಇದ್ರು ಎ ಪಿ ಎಲ್ ಕಾರ್ಡ್ ಆಗತ್ತೆ. ಹೌದು. ಕರೆಕ್ಟ್. ಹೌದು.
ಆ ಕಾರಿಗೆ ಇದ್ರ ಎ ಪಿ ಎಲ್ ಕಾರ್ಡ್ ಅಂತ ಮಾಡ್ತಾರೆ. ಅವ್ರಿಗೆ ಏನೂ ಸೌ ಕಷ್ಟ ಇರುತ್ತೆ. ಅವರು A P L card B P L ಕಾರ್ಡ್ನವ್ರು ಕೆಲವ್ರು ಚೆನ್ನಾಗಿದ್ದವರೇ ತಗೊತಾರೆ.
correct. ಹ್ಮ್.
ಎ ಪಿ ಎಲ್ ಕಾರ್ಡ್ನವರಿಗೆ ಅವರು ಚೆನ್ನಾಗಿಲ್ಲ ಆದರೂ ಯಾವುದೋ ಸೌಲಭ್ಯ, ಕೊಟ್ಟಿಗೆಯಿಂದ ಹಿಡಿದು ನೀ ಇದು ಏನು ಕೆರೆ, ಬಾವಿ, ಕೃಷಿ ಬಾವಿ, ಕೃಷಿ ಹೊಂಡ ಏನು ಮಾಡ್ಕೊಳ್ಳಿಕ್ಕೂ ಅವ್ರಿಗೆ ಅವಕಾಶ ಇಲ್ಲ.
ಕರೆಕ್ಟ್. ಶಿವಶಂಕರ್ ಅವರೇ, ಅದರ ಜೊತೆಯಲ್ಲಿ ಆ ಪ್ರಮುಖವಾಗಿ ರಾಜಕೀಯ ಅಂತ ಬಂದಾಗ ಅವ್ರವ್ರಿಗೆ ಅವ್ರದ್ದೇ ಆದ ನಿರೀಕ್ಷೆಗಳಿದ್ದಾವೆ.
ಸರ್. ಹ್ಞೂ ಸರ್. ಹಾಂ ಸರ್. ಹೌದು ಸರ್.
ಹಾಗೆ ನೀವು ಬಿಜೆಪಿ ಪಕ್ಷದಿಂದ ಆಗಿರ್ಬೋದು, ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ?
ನಮ್ಮ ಏರಿಯಾವನ್ನು ಯಾವುದೇ ಸಮಸ್ಯೆ ಮುಕ್ತ ಏರಿಯಾ ಮಾಡಬೇಕು ಅಂತ ನಮ್ಮ, ಯಾವುದೇ ಸಮಸ್ಯೆ ಇರಬಾರ್ದಲ್ಲಿ, ಅಂದರೆ ಮನೆದಾಗಲಿ ಸೌಕರ್ಯ ಒದಗಿಸ್ಬೇಕು.
ಹ್ಮ್. ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗ್ಬೇಕು. ಓಕೆ.
ಅದಕ್ಕೆ ಅನುದಾನ ಸ್ವಲ್ಪ ಜಾಸ್ತಿ ಆಗಬೇಕು.
ಓಕೆ.
ಅನುಮಾನ ಅದರಲ್ಲಿ ಇನ್ನು ಇದು ಎ ಪಿ ಎಲ್ ಕಾರ್ಡ್ನವರಿಗೂ ಸೌಲಭ್ಯಗಳನ್ನ ಕೊಟ್ಟಾಗ ನಮ್ಮಲ್ಲಿ ಭಾಳಷ್ಟು ಸಮಸ್ಯೆಗಳು ನಿವಾರಣೆ ಆಗ್ತವೆ.
ಹಾಗೆ. ಓಕೆ.
ಅದೀಗ ಗೌ ಗೌರ್ಮೆಂಟ್ ಪಾಲಿಸಿ ಗೌರ್ಮೆಂಟ್ ಲೆವೆಲಲ್ಲಿ ಆಗಬೇಕು, ನಾವೇನು ಹೇಳುವಂಥದ್ದಲ್ಲ. ಅಂದರೆ ಅವ್ರಿಗೆ ಮುಟ್ಟಿದರೆ ಅದು ಒಂದು ಅವಕಾಶ ಆಗುತ್ತೆ.
ಕರೆಕ್ಟ್.
ಯಾಕಂದರೆ ಸ್ವಚ್ಛ ಭಾರತ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ.
ಕರೆಕ್ಟ್. ಅದರ ಜೊತೆಯಲ್ಲಿ ಈಗ ರಾಜಕೀಯವಾಗಿ ನೀವು ನಿರೀಕ್ಷೆ ಇಟ್ಕೊಳ್ಳೋದು ಇನ್ನೊಂದು, ನಿಮ್ಮಿಂದ ಕಾರ್ಯಕರ್ತರಾಗಿರ್ಬೋದು, ನಿಮ್ಗೆ ಓಟ್ ಹಾಕಿರುವಂತ ಮತದಾರ ನಿರೀಕ್ಷೆ ಇಟ್ಕೊಳ್ಳುವಂಥದ್ದು ಮತ್ತೊಂದು.
ಅದ್ರ ಜೊತೆಲಿ ಹಾಂ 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 ಹೌದು ಸರ್.
ಹಾಗೆ ನಿಮ್ಮಿಂದ ಏನ್ ನಿರೀಕ್ಷೆ ಇಟ್ಕೊಬೋದು ನಿಮ್ಮ ಕಾರ್ಯಕರ್ತರು, ನಿಮ್ಮ ಮುಖಂಡರು?
ನಮ್ಮ ಅವ್ರ ಕೆಲಸದ್ದೇ ಅದೇ ಸರ್. ಕೆಲವ್ರದ್ದು ಮನೆ ಇಲ್ಲದೆ ಇರೋದು, ಬೇರೆಯವರು ನಮಗೆ ಅನ್ನ ವಸ್ತ್ರ ಯಾರೂ ಕೇಳೋದಿಲ್ಲ, ಮನೆದು ಕೇಳ್ತಾರೆ, ನಮ್ಮ ಏರಿಯಾ ರಸ್ತೆ ಕೇಳ್ತಾರೆ, ನಮ್ಮದು ಈ ಗದ್ದೆ ತೋಟಗಳಲ್ಲಿ ಕಾಲುವೆ ಮಾಡಲಿಕ್ಕೆ, ಅದನ್ನು ಕ ನೀರು ಎಲ್ಲ ಗದ್ದೆ ಮೇಲೆ ನೀರು ಹೋಗ್ತವೆ.
ಹ್ಮ್. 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 ಕರೆಕ್ಟ್. ಹ್ಮ್. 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 ಹ್ಮ್
ಇನ್ನು ನಮ್ಮ ಅಲ್ಲಿ ಪರಿಸ್ಥಿತಿ ನಾವು ನಮ್ಮ ಏರಿಯಾದಲ್ಲೂ ನೋಡಿದ್ವಿ. ನಾನು ಬಂದು ನೋಡಿದವಾಗ ಗದ್ದೆನೂ ಹಳ್ಳನೂ ಒಂದೇ ಲೆವೆಲಲ್ಲಿದೆ.
ಕರೆಕ್ಟ್ ಕರೆಕ್ಟ್
ಅವರಿಗೂ ಅದ್ರ ಸಮಸ್ಯೆ ಗೊತ್ತಿಲ್ಲ, ನಮ್ಮ ಜನರಿಗೂ ಇದು ಹಿಂಗಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಅದರ ವಾಸ್ತವಾಂಶ ಗೊತ್ತಿಲ್ಲ. ಎಸ್
ಅದನ್ನು ಯಾರು ಸ ಅಧಿಕಾರಿಗಳಾಗಲಿ ನಮ್ಮ ಜನಪ್ರತಿನಿಧಿಗಳು ಹೆಚ್ಚಾಗಿ ಗುರುತಿಸಲಿಲ್ಲ. ಹಾಗಾಗಿ ನಾನು ಬಂದ ಮೇಲೆ ನಮ್ಮ ಏರಿಯಾದ ಕಾಲುವೆ ಮಾಡಿಸಿದ್ದೀನಿ. ಅಂದರೆ ಕಾಲುವೆ ಯಾವತ್ತೂ ಗದ್ದೆಗಿಂತ ತಗ್ಗಿರಬೇಕು.
Correct
ನೀರು ಗದ್ದೆಗೆ ಬೇಕಾದರೆ ಗದ್ದೆ ನೀರು ಕಟ್ಟಿ ಗದ್ದೆಗೆ ಬರಬೇಕೇ ವಿನಃ ಗದ್ದೆ ಹಳ್ಳದ ನೀರೇ ಗದ್ದೆಯಲ್ಲಿ ಬರಬಾರ್ದು.
correct ಓಕೆ
ಹಂಗಾಗಿ ಗದ್ದೆಗಳು ತೊಳೆದು ಹೋಗೋದು ಎಲ್ಲ ಆಗ್ತಾಯಿದೆ. ಅದನ್ನು ಸ್ವಲ್ಪ ಮಟ್ಟಿಗೆ ನಿವಾರಿಸಿದ್ದೀವಿ, ಎಲ್ಲ ಒಂದು ಹತ್ತು ಪರ್ಸೆಂಟ್ ಅಷ್ಟೇ, ಇನ್ನೂ ಭಾಳಷ್ಟಿದೆ.
okay
ಅದೊಂದು ಕೆಲವರು ಈ ವೆಂಟೆಡ್ ಡ್ಯಾಮ್ ಕೇಳ್ತಾರೆ, ಕೆಲವರು ಹಳ್ಳ ಕೊರೆದು ಹೋಗೋದ್ರ ಬಗ್ಗೆ, ಗದ್ದೆ ತೋಟ ಕೊರೆದು ಹೋಗೋದು, ತಡೆಗೋಡೆ ಎಲ್ಲ ಕೇಳ್ತಾರೆ.
ಹ್ಮ್ ಹ್ಮ್ ತಡೆಗೋಡೆ. ಎಸ್ ಹ್ಮ್
ಅವಕ್ಕೆಲ್ಲ ಅನುದಾನ ಸಾಕಾಗೋದಿಲ್ಲ
ಓಕೆ ಅದ್ರ ಜೊತೆ ಶಿವಶಂಕರ್ ಅವರೇ, ರಾಜಕೀಯವಾಗಿ ನೀವು ಒಂದ್ ಕಡೆ ಸರ್ಕಾರಿ ವೃತ್ತಿಯ ನಿವೃತ್ತಿ ಅಂತ ರಾಜಕೀಯಕ್ಕೆ ಬರ್ತೀರಾ, ಗ್ರಾಮ ಪಂಚಾಯತ್ ಸದಸ್ಯರಾಗ್ತೀರಾ, ಪಕ್ಷದಲ್ಲಿ ಕೂಡ ನಿರಂತರವಾಗಿ ತೊಡಗಿಸ್ಕೊಂಡಿರುವಂತ.
ಸರ್. ಹಾಂ ಹೌದು ಸರ್, ಹೌದು ಸರ್,
ಆ ಕೊನೆಯದಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಬಿಜೆಪಿ ಮುಖಂಡನಾಗಿ, ಆ ಕೊನೆಯದಾಗಿ ನೀವು ಏನು ಹೇಳಕ್ ಬಯಸ್ತೀರಾ?
ಹಾಂ ಸರ್, ಹಾಂ ಸರ್.
ನಿಮ್ಮ ಒಂದು ಓವರ್ ಆಲ್ ಆಗಿ ರಾಜಕೀಯ ಜೀವನದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ಜನ ಏನು ನಮಗೆ ಸರ್ಕಾರ ಏನು ಕೊಡುತ್ತೆ ಅನ್ನೋದಕ್ಕಿಂತನೂ ನಾವು ಸರ್ಕಾರಕ್ಕೆ ಏನು ಕೊಡಬೇಕಾಗತ್ತೆ ಅನ್ನೋದು ಜನರಲ್ಲಿಯೂ ಬೇಕು.
ಹ್ಮ್ yes okay
ಈಗ ನೂರಕ್ಕೆ ತೊಂಬತ್ತು ಜನರಲ್ಲಿ ನಮ್ಗೆ ಏನು ಸಿಗುತ್ತೆ ಅನ್ನೋದನ್ನೇ ನೋಡ್ತಾ ಇದ್ದಾರೆ ಬಿಟ್ಟರೆ ನಾವು ದೇಶಕ್ಕಾಗಿ ಏನಾದರೂ ಮಾಡಬೇಕು ಅನ್ನೋದಿಲ್ಲ ಅವರಿಗೆ, ಇಲ್ಲ.
correct correct ಹೌದು
ಹಂಗಾಗಿ ಹಂಗಾದವಾಗ ನಮ್ಮ ದೇಶ ಅಭಿವೃದ್ಧಿ ಹೊಂದೋದಿಲ್ಲ.
ಕರೆಕ್ಟ್
they ಅಭಿವೃದ್ಧಿ ಹೊಂದೇ ಇರುವಾಗ ಬೇರೆ ಬೆನಿಫಿಟ್ಸು ಇದೇನು ಅನುದಾನ ದುಡ್ಡಿದ್ರೆ ಸರ್ಕಾರ ಕೊಡುತ್ತೆ, ದುಡ್ಡೇ ಇಲ್ಲದೆ ಇದ್ರೆ ಸರ್ಕಾರ ಎಲ್ಲಿಂದ ಕೊಡುತ್ತೆ?
ಹ್ಮ್ correct correct
ನಾವು ನಮ್ಮ ಕೆಲಸ ಮಾಡ್ಕೊತ ಹೋಗ್ತಾ ಇರಬೇಕು, ಸರ್ಕಾರದಿಂದ ಬಂದಿದ್ದನ್ನು ಉಪಯೋಗಿಸ್ಕೊಬೇಕು ಅನ್ನೋದು ಬೇಕೇ ವಿನಃ ನಾವು ಎಲ್ಲದಕ್ಕೂ ಸರ್ಕಾರವನ್ನೇ ಬೈತಾ ಇದ್ದರೆ ಆಗೋದಿಲ್ಲ. ಇದು ನಮ್ಮದು ಈಗ ನಾನು ಮನ್ ಮೆಂಬರ್ ಆಗಿದ್ದೀನಿ ಅಂತ ಹೇಳ್ತಿರೋದಲ್ಲ, ಮೊದಲಿಂದ ನಾವು ಯಾವುದೂ ಬೇರೆ ದಾರಿಯಿಂದ ಸರ್ಕಾರಿ ಸೌಲಭ್ಯವನ್ನು ನಿರೀಕ್ಷೆ ಮಾಡಲೇ ಇಲ್ಲ.
okay okay correct okay
ನಾವು ಏನು ಮಾಡಲಿಕ್ಕಾಗತ್ತೆ ಕೊಡಲಿಕ್ಕಾಗತ್ತೆ ಅಂತ ನೋಡಿದ್ದೀವಿ ಬಿಟ್ಟರೆ ಸರ್ಕಾರ ಅದು ಸಿಗುತ್ತೋ ಇದು ಸಿಗುತ್ತೋ ಯಾವುದೂ ಬೆನಿಫಿಟ್ ನಾವು ಗೌರ್ಮೆಂಟಿಂದ ತಗೊಂಡಿಲ್ಲ.
hmm okay ಓಕೆ ಶಂಕರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮೊಂದು ಸರ್ಕಾರಿ ವೃತ್ತಿ ಜೀವನ ಆಗಿರ್ಬೋದು, ಸರ್ಕಾರಿ ವೃತ್ತಿ ಜೀವನದ ನಿವೃತ್ತಿಯ ವಿಚಾರ ಆಗಿರ್ಬೋದು, ನೀವು ರಾಜಕೀಯಕ್ಕೆ ಬಂದ ಹಾದಿ, ನಂತರ ರಾಜಕೀಯ ಬಂದ ನಂತರ ಬಿಜೆಪಿ ಪಕ್ಷವನ್ನು ಆಯ್ಕೆ ಮಾಡಿಕೊಂಡ ವಿಚಾರ, ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮೊದಲ ಬಾರಿ ಆಯ್ಕೆಯಾದ ವಿಚಾರ, ಗ್ರಾಮ ಪಂಚಾಯತ್ ಸದಸ್ಯರಾಗಿ ಯಾವ ರೀತಿಯಾದ ಕೆಲಸಗಳನ್ನ ಮಾಡಿದ್ದೀರಾ, ನಿಮ್ಮ ಬೋರ್ಡ್ ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಿದೆ ಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಗ್ರಾಮಾಂತರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಏನ್ ನಿರೀಕ್ಷೆ ಇಟ್ಕೊಬಹುದು, ಹೀಗೆ ಹಲವಾರು ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಹಲವಾರು ವರ್ಷಗಳಿಂದಲೂ ಕೂಡ ಬಿಜೆಪಿ ಪಕ್ಷ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಶಿವಶಂಕರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.